ಇಂದು ಬೂದಿಕೋಟೆಯಲ್ಲಿ ಜಾಸ್ತಿ ಜೋರಾಗಿ ಗಾಳಿ ಇಲ್ಲದೆ, ಗುಡುಗು ಇಲ್ಲದೆ, ಗುಡುಗು ಸಮೇತ ಭಾರೀ ಮಳೆ ಬೀಳುತ್ತಿದೆ. ರೈತರ ಮುಖದಲ್ಲಿ ಸಂತೋಷ ತುಂಬಿದೆ. ಆಗಲೇ ರಾಗಿ ಬೆಳೆ ಒಣಗೋಯ್ತು, ಕಡಲೆ ಗಿಡ ಒಣಗೋಯ್ತು. ಆದರೆ ಮೂಕ ಪ್ರಾಣಿಗಳಿಗೆ, ಹಸುಗಳಿಗೆ ಮೇವು ತುಂಬ ಚೆನ್ನಾಗಿ ಬರುತ್ತೆ. ವರುಣದೇವರು ಕೃಪೆ ತೋರಿಸಿದ್ದಾನೆ. ಸುತ್ತಮುತ್ತ ಎಲ್ಲ ಮಳೆಯಾಗುತ್ತಿದೆ. ಮಾಲೂರು, ಬಂಗಾರಪೇಟೆ, ಕೆ ಜಿ ಎಫು, ನಮ್ಮ ಬೂದಿಕೋಟೆಯಲ್ಲಿ ತುಂಬ ವಿಪರೀತವಾಗಿ ಮಳೆ ಬರುತ್ತಿದೆ. ನೋಡಿ ಫ್ರೆಂಡ್ಸ್, ತುಂಬ ಮಳೆ ಅಂದರೆ ಮಳೆ. ಒಂದು ವರ್ಷ ಆಯ್ತು ಈ ಮಳೆ ನೋಡಿ, ಒಂದು ವರ್ಷ ಆಯ್ತು ಈ ಮಳೆ ನೋಡಿ. ವರ್ಣನು ಯಾವಾಗಲೂ ಹೀಗೇ ಬರಲಿ. ಮಳೆ ಸದಾ ಕಾಲ, ಮಳೆಗಾಲ, ಮಳೆ ಬರ್ತಾನೆ ಇರಬೇಕು, ರೈತರು ನಗ್ತಾ ಇರಬೇಕು. ರೈತರು ಸಂತೋಷವಾಗಿದ್ದರೆ ನಾವೆಲ್ಲ ಸಂತೋಷವಾಗಿರ್ತೇವೆ. Hi friends.